Havaragiri ಪಟ್ಟಣದ ಗುರು ಹಿರಿಯರ ದಾರಿ ತಪ್ಪಿಸುತ್ತಿರುವ ಉಮ್ರಾಣಿ ಕುಟುಂಬಸ್ಥರು ಬುರಾನ್ ಶೇಖ್ ಆರೋಪ. ರಾಯಬಾಗ್ ತಾಲೂಕಿನ ಹಾವರಗೇರಿ ಪಟ್ಟಣದ ಪುರಸಭೆಯ ಆವರಣದಲ್ಲಿ ಪಟ್ಟಣದಲ್ಲಿ ವಾಸಿಯಾದ ಬುರಾನ್ ಶೇಖ್ ಅವರು ಹಾವರಗೇರಿ ಪಟ್ಟಣದಲ್ಲಿ ಆಲಕ್ನೂರ್ ರಸ್ತೆಗೆ ಹೊಂದಿಕೊಂಡಿರುವ ಆಸ್ತಿ ವಿಚಾರದಕ್ಕಾಗಿ ಬುರಾನ್ ಶೇಖ್ ಮತ್ತು ಉಮ್ರಾಣಿ ಕುಟುಂಬಸ್ಥರ ನಡುವೆ ವಾದ ವಿವಾದವಿದ್ದು ಕುರಿತು ಇವತ್ತು ಪಟ್ಟಣದ ಪುರಸಭೆಯ ಅಂಗಳದಲ್ಲಿ ಪತ್ರಿಕೆ ಆಗುವಷ್ಟು ಉದ್ದೇಶಿಸಿ ಹತ್ತನೆಯ ಜಾಸ್ತಿ ನಮ್ಮದು ಇದೆ ಎಂದು ಉಮ್ರಾಣಿ ಕುಟುಂಬಸ್ಥರು ಹೇಳುತ್ತಿದ್ದಾರೆ. ಆ ಹತ್ತನೇ ಎಲ್ಲಿಂದ ಬಂತು ಎಂದು ದಾಖಲಾತಿಗಳನ್ನು ಅಧಿಕಾರಿಗಳು ಕೇಳಿದರೆ ಇನ್ನೂ ಅವರಿಗೆ ಆ ದಾಖಲಾತಿಯನ್ನು ತಂದು ಅಧಿಕಾರಿಗೆ ನೀಡುತ್ತಿಲ್ಲ. ಅವರು ಹತ್ತಿರ ಹತ್ತನೇ ಆಗಿರುವ ದಾಖಲಾತಿಗಳು ಇಲ್ಲ, ಸುಳ್ಳು ಸುಳ್ಳು ಹೇಳಿ ಸುಳ್ಳನ್ನೇ ಸತ್ಯವನ್ನಾಗಿ ಮಾಡಲು ಹೊರಟಿರುವ ಉಮ್ರಾಣಿ ಕುಟುಂಬಸ್ಥರು ಎಂದು ಬುರಾನ್ ಸಾಬ್ ಶೇಖ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಪುರಾಣ್ ಶೇಖ್ ಅವ್ರದ ಎಲ್ಲ ಕಾಗಪತ್ರ ಇದ್ದು, ಎಲ್ಲ ಇದ್ದು, ಅವ್ರ ಅವ್ರ ಜಾಗದಾಗ ಅವ್ರು ಅದಾರ. ವಿನಾಕಾರಣ ಅವ್ರ ಬಲಾಷ್ಟ್ ಮಂದಿ ಏನು ಮಾಡತ್ತಾರ ಅಂದ್ರೆ ಅವ್ರು ಇವ್ರು ಕೂಡ್ಸ್ಕೇಸಿಂದ ಬುರಾಣ ಜಾಗ ರಾತ್ರಿ ಹೋಗ್ಕೊಂಡು ಅದು ಹೋಗ್ಕೊಂಡು ಎಲ್ಲ ಸುಳ್ಳು. ಅವ್ರ ಜಾಗದಾಗ ಅವ್ರು ಅದಾರು. ಮುಂದೆ ಅವ್ರ ಜೋಡ್ನಾಗ ಏನು ಹೊರಗೆ ಹೋದಾರ, ಅವ್ರು ಏನಾರ ಅಂಗಡಿ ರಿಪೇರಿ ಮಾಡತ್ತಿರ್ಬೇಕು, ಬಣ್ಣ ಹಚ್ಚತ್ತಿರ್ಬೇಕು, ಅದ್ರ ಕಡೆ ಹೊರಗೆ ಇಟ್ಟಾರ ಅವ್ರು. ಬುರಾಣದ ಏನು ತಪ್ಪಿಲ್ಲ. ಮುಂದೆ ಅಲ್ಲಿ ಏನಂತಾರು, ಸಂಗೊಳ್ಳಿ ರಾಯಣ್ಣ ಫೋಟೋ ಇಟ್ಟಾರು, ಅಂಬೇಡ್ಕರ್ ಫೋಟೋ ಇಟ್ಟಾರ ಕೇಳ್ತಾರೆ. ಸಂಗೊಳ್ಳಿ ರಾಯಣ್ಣ ಫೋಟೋ ಇಡಕ್ಕೆ ಒಂದು ಕಾರಣ ಐತಿ. ಏನಪ್ಪ ಅಂದ್ರೆ ಮೊದಲು ಕುರುಬ ಸಮಾಜ ಜಾಗ ಅದು, ಲಾಳಿ ಅವ್ರದ್ದು. ಅದಕ್ಕೆ ಅವ್ರ ಪ್ರೀತಿದಿಂದ ಅವ್ರು ಸಂಗೊಳ್ಳಿ ರಾಯಣ್ಣ ಫೋಟೋ ಇಟ್ಟಾರು. ಅಂಬೇಡ್ಕರ್ ಅಂದ್ರೆ ಅಂಬೇಡ್ಕರ್ ಎಲ್ಲರಿಗೆ ನ್ಯಾಯ ಕೊಡವ, ಒಂದೇ ಜಾತಿಗೆ ಸೀಮಿತ ಅಲ್ಲವ, ಎಲ್ಲ ಜಾತಿಗೆ ಅವ್ನು ನ್ಯಾಯ ಕೊಡವ, ಅವ್ನ ಫೋಟೋ ಇಟ್ಟಾರ. ಈಗ ಏನಾಗ್ಬೇಕಾಯ್ತು ಅಂದ್ರೆ ಬುರಾಣ್ಗ ಅವ್ರು ಉಳ್ದಾನವ್ರು ಏನು ಮಾಡ್ತಾರೆ, ದಿಕ್ ತೆಪ್ಪಿಸ್ಕೇಸಿಂದ ಅವ್ನು ಬುರಾಣ್ ಏನು ಇದನ್ನ ಮಾಡ್ತಾರೆ, ಹಿಂದೂ ಮುಸ್ಲಿಂ ಅಂತೇಳಿ. ಅದೇನು ಹಿಂದೂ ಮುಸ್ಲಿಂ ಇಲ್ಲ, ಎಲ್ಲ ಒಂದದಾರು. ಅದ್ರ ಕಡ್ಸಿಂದ ಬುರಾಣ್ ನ್ಯಾಯ ಸಿಗ್ಬೇಕು.
ಹೆಸರು.
ವಸಂತ.
ಮೂಲ ಮೂಲ ಆಸ್ತಿ ಸರ್ಕಾರದಿಂದ ಸ್ಯಾಂಕ್ಷನ್ ಕೊಟ್ಟದ ಆಸ್ತಿ ಅದ. ಮತ್ತು ನಮ್ಮ ಅಪ್ಪನ ಹೆಸರು ಇದ್ದದ್ದು ನನ್ನ ಹೆಸರಲ್ಲಿ ವಾರಸ ಮಾಡ್ಕೊಂಡ್ರಿ. ನಾ ಆರ್ಸಿ ಪುರಾಣ ಸಾಬ್ ಶೇಖ್ ಕೊಟ್ಟನ್ರಿ. ಅರವತ್ಮೂರರಿಂದ ನಮ್ಮ ಅಪ್ಪನ ಚಾ ಅಂಗಡಿ ಅಲ್ಲಿ ಇತ್ತು ರೀ.
ಈ ವಿಚಾರವಾಗಿ ನಿಮ್ಮ ಕೊನೆಯ ಒಂದು ಮಾತೇನು? ಯಾವ ನಿರ್ಧಾರ ಬರ್ತಾರೆ ನೀವೀಗ?
ಈ ವಿಚಾರವಾಗಿ ಅಂತಂದ್ರೆ ನೋಡ್ರಿ, ನಾವು ಸಾಲ ಸುಲು ಮಾಡಿ ಬಡ್ಡಿಲೇ ದುಡ್ಡು ತಗೊಂಡು ತೆಗೆದ ಜಾಗ ತಗೊಂಡೆವು. ಆದ್ರೆ ತಗೊಂಡಿದ್ದ ಜಾಗಕ್ಕೆ ನಮಗಲ್ಲಿ ಫುಲ್ ಅವ್ರು ಹರಾಸ್ಮೆಂಟ್ ಮಾಡಕತ್ತಾರು. ಮತ್ತು ನಿನ್ನೆ ದಿವಸ ಏನೈತಿ, Harugeri ಊರು ಹಿರಿಯರಿಗೆ ಕೂಡಿಸಿ ಅವ್ರ ತಪ್ಪು ಗೈಡ್ಲೈನ್ಸ್ ಕೊಟ್ಟಾರ ಅವ್ರ ತಲ್ಯಾಗ, ಹಂಗೆ ಮಾಡಕತ್ತಾರ ಹಿಂಗೆ ಮಾಡಕತ್ತಾರ ಅಂತ ಹೇಳಿ. ನಾವು ಏನೇನೋ ಮಾಡಿಲ್ಲ, ನಮ್ಮ ಜಾಗದಾಗ ನಾವು ಸುಮ್ಮ ಅದಿದ್ದೀವು. ಅವ್ರ ನಮ್ಮ ಮೇಲೆ ದಬ್ಬಾಳಿಕೆ ಯಾಕತ್ತಂದ್ರೆ ಅವ್ರ ಬೇರೆ ಊರ್ದ ಮಂದಿಗೆ ಕರ್ಸಿ ಕ್ಯಾಸಿಂದ ಡೀಲ್ ಕೊಡ್ತಾರ. ಈಗ ಕರ್ನಾಟಕ ಲಾಜ್ದಾಗ ಜನ ಇಟ್ಟು ಕೆ ಇಟ್ಟಾರು, ಆನಂತರ ಕ್ರಾಸ್ದಾಗು ಜನ ತಂದಿಟ್ಟಾರು, ಬೇರೆ ಕಡೆಯಿಂದ ಗುಂಡಾಗಳಿಗೆ ತಂದಿಟ್ಟು ನನಗೆ ಏನಾರ ಮಾಡುವಂಥದ್ದು ಒಂದು ಪ್ರಯತ್ನದಾಗ ಅವ್ರು ಅದಾರ. ಅಕಸ್ಮಾತ್ ನನಗಾಗಲಿ ನನ್ನ ಮನೆ ನಮ್ಮ ಮನೆ ಕುಟುಂಬದ ಯಾರ್ದೋ ಒಬ್ರಿಗೆ ಏನಾರ ಆದ್ರೂ ಭೀ ಇದಕ್ಕೆ ಜವಾಬ್ದಾರಿ ಉಮ್ರಾಣಿ ಕುಟುಂಬದವ್ರು, ಆನಂದಗೌಡ ಉಮ್ರಾಣಿ, ವಿನಾಯಕ್ ಉಮ್ರಾಣಿ ಇವ್ರ ಕುಟುಂಬದವ್ರ ಏನಾರ ನಮ್ಮ ಜೀವಕ್ಕೆ ಏನಾರ ಆತಂದ್ರ, ನಮ್ಮ ಆಸ್ತಿಗೆ ಏನಾರ ಧಕ್ಕೆ ಆತಂದ್ರ ಅವರೇ ಜವಾಬ್ದಾರಿ.
ಅಲ್ಲೇ ತೊಗೊಂಡು ವಿಡಿಯೋ ಅದ ಅದನ್ನ ತಂದು ಕೊಡ್ತೀನಿ.
ಹೇಳಿ ಬರೋಬ್ಬರಿ ಐತಿ. ಅವ್ರ ಕ ಕೊಡ್ಲಿ ತರ್ತಾರು, ಮಚ್ಚ ತರ್ತ ಕೊಡ್ಲಿ ತರ್ತಾರು, ಮಚ್ಚ ತರ್ತಾರು. ಆಮೇಲೆ ರಾತ್ರಿ ಮಾಸ್ಕ್ ಹಾಕೊಂಡ್ ಬಂದ್ ಕ್ಯಾಸಿಂದ ಅದೆಲ್ಲ ಹಿಡಿಯೋ ನಮ್ಮ ಮತ್ತೆ ಕದಾವ್ರಿ. ರಾತ್ರಿ ಮಾಸ್ಕ್ ಹಾಕೊಂಡ್ ಬಂದ್ ಕ್ಯಾಸಿಂದ ಮನುಷ್ಯ ಯಾರತ್ತ ನಾವು ಗೊತ್ತು ಸಹಿತ ಹಿಡಿಬಾರ್ದ. ಆ ಲೆಕ್ಕಲೆ ಅವ್ರು ಬಂದ್ ಕ್ಯಾಸಿಂದ ನಮ್ಮ ಮ್ಯಾಲ ನಮ್ಮ ಮ್ಯಾಲ ದಾಳಿ ಮಾಡುವಂತ ಪ್ರಯತ್ನನೂ ಭಾಳ ಸಲ ನಡ್ದಾವು.
ಹನುಮಂತ ಕುರಿ ಭಾಳ ಸಪೋರ್ಟ್ ಕೊಡತ್ತನ್ರಿ, ಅವ್ರಿಗೆ ಓಡಾಡತ್ತನ್ರಿ ನಮ್ಮನ್ನ ಕೊಡ್ಸೋ ಸಂಬಂಧ.
ಇಲ್ಲ, ಅವ್ರು ತಂದ ಮಂದಿಗೆ ಒಟ್ಟ ಮೋಟರ್ ಸೈಕಲ್ ತಗೊಂಡು ನಮ್ಮ ಅಡ್ಡ ಅಡ್ಡ ತಿಡ್ಡ ಹಾಯುದು. ಕರ್ನಾಟಕ ಲಾಜ್ದಾಗ ಜನ ತಂದು ಇಟ್ಟಾರು ಬಾಡಿಗೆಲೆ, ಯಾಕಪ್ಪ ಹಂಗ್ಯಾಕ್ ಮಾಡಾಕತ್ತೀರಿ ಅಂತಂದು ನಾವು ಕೇಳ್ರ ನಾವು ಅವ್ರಿಗೆ ಭಯ ಪಡುವಂಗ ಆಗೈತಿ. ಅಕಸ್ಮಾತ್ ನನ್ನ ಜೀವಕ್ಕೆ ಏನಾರ ಆತಂದ್ರ, ನಮ್ಮ ಕುಟುಂಬದವ್ರ ಜೀವಕ್ಕೆ ಏನಾರ ಏನ ಸಮಸ್ಯೆ ಆತಂದ್ರ ಅದಕ್ಕೆ ಜವಾಬ್ದಾರಿ ಉಮ್ರಾಣಿ ಅವ್ರ ಕುಟುಂಬ.